ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ ಒಂದು ರಂಗೋಲಿಯನ್ನು ಮತ್ತು ಒಂದು ಸ್ತೋತ್ರವನ್ನು ಕೊಡ್ತೇನೆ. ಈ ರಂಗೋಲಿಯನ್ನು ನಾವು ಶ್ರೀ ಯಂತ್ರ ಅಂತ ಹೇಳಿ ಅಥವಾ ವಿದ್ಯಾಯಂತ್ರ ಅಂತ ಹೇಳಿ ಹಾಕ್ಕೊಳ್ಬೇಕು. 6 ಎಳೆ ರಂಗೋಲಿಯನ್ನು ಹಾಕಿ ಅದರಲ್ಲಿ 5 ಮನೆ ಬರೋ ಹಾಗೆ ಮಾಡಿಕೊಂಡು 5 ಮನೆಯಲ್ಲೂ ಶ್ರೀಕಾರವನ್ನು ಬರ್ಕೊಂಡು ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಬರ್ಕೊಳ್ಬೇಕು. ಈ ರಂಗೋಲಿಯನ್ನು ಪ್ರತಿನಿತ್ಯ ನಾವು ಮನೆಯಲ್ಲಿ ಹಾಕ್ಕೊಳ್ಳೋದ್ರಿಂದ ಮಕ್ಕಳ ಅಥವಾ ಎಲ್ಲ ರೀತಿಯ ಜ್ಞಾನಾರ್ಜನೆಗೆ ಇದು ತುಂಬ ಅನುಕೂಲವನ್ನು ಕೊಡುತ್ತೆ. ಇದರ ಜೊತೆಗೆ ನಾನು ಒಂದು ಪ್ರಭಾವಶಾಲಿಯಾಗಿರ್ತಕ್ಕಂಥ ಪದ್ಮಾವತಿ ಸ್ತೋತ್ರದ ಒಂದು ಮಂತ್ರವನ್ನು ನಾನು ಕೊಡ್ತೀನಿ. ಅದನ್ನು ಕೂಡ ಈ ರಂಗೋಲಿಯನ್ನು ಹಾಕ್ಕೊಂಡು ಅರಿಶಿನ ಕುಂಕುಮ ಹೂವು ಪೂಜೆ ಮಾಡಿ ದೀಪವನ್ನು ಹಚ್ಚಿಟ್ಟು ಪ್ರತಿನಿತ್ಯ ಮಂತ್ರವನ್ನು ಹೇಳಿ ಪ್ರಾರ್ಥನೆ ಮಾಡೋದ್ರಿಂದ ಮಕ್ಕಳಿಗೆ ಹೆಚ್ಚಾಗಿ ವಿದ್ಯಾ ಜ್ಞಾನಾರ್ಜನೆ ಆಗತ್ತೆ. ವಿದ್ಯಾವಾಗ್ವಾದಿನಿ ವಾಣಿ ರಾಗತತ್ವ ಪ್ರಮೋದಿನಿ ಕಾಲತತ್ವಾನುರಾಗ ಚ ನಿಯತಿರ್ಯತಿ ವಲ್ಲಭ ಅಹಂಕೃತಿರಹಂ ತತ್ವ ಮಹಾತತ್ವ ಭರಾಲಸ ಬುದ್ಧಿರ್ಮನೋವೇಗವತಿ ತ್ವಕ್ ಚಕ್ಷುರ್ ಜ್ಯೋತಿರಮ್ಮಯಿ. ಮಂತ್ರವನ್ನು ಮಕ್ಕಳು ಹೆಚ್ಚಾಗಿ ಹೇಳಬೇಕು. ಈ ಮಂತ್ರವನ್ನು ತಂದೆ ಅಥವಾ ತಾಯಿ ಮಕ್ಕಳಿಗೆ ಉಪದೇಶವನ್ನು ಮಾಡಿ ಪ್ರತಿನಿತ್ಯವೂ 11 ಬಾರಿ ಹೇಳಿಸೋದ್ರಿಂದ ಎಂಥ ಮಕ್ಕಳು, ಎಷ್ಟು ಮಕ್ಕಳು ಓದ್ತಾ ಇಲ್ಲ, ತುಂಬ ದಡ್ಡರಿದ್ದಾರೆ ಅಥವಾ ಏಕಾಗ್ರತೆ ಇಲ್ಲ ಮತ್ತು ಬುದ್ಧಿ ಶಾರ್ಪ್ ಇಲ್ಲ ಅಂತಕ್ಕಂಥವರೆಲ್ಲ ಈ ಮಂತ್ರವನ್ನು ಹೇಳೋದ್ರಿಂದ ಆದಷ್ಟು ಒಳ್ಳೆಯ ಫಲಗಳನ್ನು ಪಡ್ಕೊಳ್ತಾರೆ. ಇದರ ಅರ್ಥ ಯಾವ ಕಾಲಕ್ಕೆ ಯಾವ ವಿದ್ಯೆ ಅಂದರೆ ಯಾವ ಆಯಾಯ ವಿಷಯಗಳಲ್ಲಿ ಈ ವಿದ್ಯಾವಾಗ್ವಾದಿನಿ ವಾಣಿ ರಾಗತತ್ವ ಪ್ರಮೋದಿನಿ ಕಾಲತತ್ವಾನುರಾಗ ಚ ನಿಯತಿ ಯತಿವಲ್ಲಭ ಅಂದರೆ ವಿದ್ಯೆ ವಾಗ್ವಾದಿನಿಯಾದಂತಹ ವಾಣಿಯಲ್ಲಿ ನಿಂತು ಮಹಾಲಕ್ಷ್ಮೀ ದೇವಿ ಈ ತತ್ವಗಳಲ್ಲಿ ಆಯಾಯ ವಿಷಯಗಳಲ್ಲಿ ಅನುರಾಗವನ್ನು ಹುಟ್ಟಿಸ್ತಾಳೆ. ಅಂದರೆ ಆಸಕ್ತಿ, ಮಕ್ಕಳಿಗೆ ಕಾನ್ಸಂಟ್ರೇಟ್ ಬರೋದು, ಆಸಕ್ತಿ ಬರೋದು ಆಗತ್ತೆ ಮತ್ತು ಏಕಾಗ್ರತೆ ಕೂಡ ಬರುತ್ತೆ. ಈ ಆಸಕ್ತಿ ನಿಯತವಾಗಿ ಅದನ್ನು ತನ್ನ ತಲೆಯಲ್ಲಿ ನಿಲ್ಲಿಸ್ತಾಳೆ. ನಿಯತಿ ಯತಿವಲ್ಲಭ, ನಿಯತಿ ಯತಿವಲ್ಲಭ ಅಂದರೆ ಯತಿ ಅಂದರೆ ತಲೆ, ನಿಯತವಾಗಿ ತಲೆಯಲ್ಲಿ ನಿಲ್ಲುವಂತೆ ಮಾಡ್ತಾಳೆ. ಅಂದರೆ ಅವಳು ಇದಕ್ಕೆ ವಲ್ಲಭಳು ಅಂದರೆ ಒಡೆಯಳು. ಒಡೆಯಳಾಗಿ ಆ ಮಕ್ಕಳ ತಲೆಯಲ್ಲಿ ಯಾವಾಗಲೂ ನಿಯತವಾಗಿ ಆ ಕಾಲತತ್ವಾನುರಾಗ ಅಂದರೆ ಅನುರಾಗ, ಯಾವ ವಿಷಯಗಳು ಮಕ್ಕಳು ಓದಬೇಕು ಅಂತ ಇರುತ್ತೆ ಆ ವಿಷಯದಲ್ಲಿ ಆಸಕ್ತಿ ಅನುರಾಗವನ್ನು ಮೂಡಿಸಿ ಸದಾ ಕಾಲದಲ್ಲಿ ಆ ತಲೆಯಲ್ಲೇ ಅದು ಇರಬೇಕು ಆಸಕ್ತಿ, ಅಂದರೆ ಅದು ಅವರಿಂದ ಹೋಗಬಾರ್ದು. ಆ ರೀತಿಯಾಗಿ ನಿಯಮನವನ್ನು ಮಾಡ್ತಾಳೆ. ವಲ್ಲಭ ಅಂದರೆ ನಿಯಮವನ್ನು ಮಾಡ್ತಕ್ಕಂಥವಳು. ನಂತರ ಅಹಂಕೃತಿ ರಹಂತತ್ವ ಮಹತತ್ವ ಭರಾಲಸ.
ಅಂದರೆ ಅಹೇಯ ನಾಮಕಳಾಗಿ, ಅಹೇಯ ನಾಮಕಳಾಗಿ ದೋಷ ಇರದೇ ಇರ್ತಕ್ಕಂಥ ಲಕ್ಷ್ಮೀದೇವಿ, ಅವಳಿಗೆ ಅಹೇಯ ಅಂತ ಹೇಳಿ ಕರೀತಾರೆ ಪದ್ಮಾವತಿ ದೇವಿ. ಅವಳು ಮಹತ್ತತ್ವಕ್ಕೆ ಕೂಡ ಅಭಿಮಾನಿ. ಇದನ್ನೆಲ್ಲ ಅವಳು ಭರಿಸ್ತಾಳೆ. ಅಹಂಕಾರ ತತ್ವ, ಮಹತ್ತತ್ವವನ್ನೆಲ್ಲ ತಾನು ಭರಿಸ್ತಾಳೆ. ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿರ್ತಕ್ಕಂಥ ಮಹತ್ತತ್ವಕ್ಕೆ ಕೂಡ ಅವಳು ಅಭಿಮಾನಿ. ಅವಳು ಅಲ್ಲಿ ನಿಂತು, ಆ ಮಹತ್ತತ್ವದಲ್ಲಿ ನಿಂತು ಮಕ್ಕಳಿಗೆ ಕುಶಾಗ್ರಮತಿಯನ್ನು ಕೊಡ್ತಾಳೆ. ಬುದ್ಧಿರ್ಮನೋ ವೇಗವತಿ ತ್ವಕ್ ಚಕ್ಷುರ್ ಜ್ಯೋತಿರಮ್ಮಯಿ. ಅಂದರೆ ತ್ವಕ್ ಜ್ಞಾನೇಂದ್ರಿಯಗಳಲ್ಲಿ ಎಲ್ಲ ನಿಂತು, ಕಣ್ಣು, ಮನಸ್ಸು ಎಲ್ಲದರಲ್ಲೂ ನಿಂತು ಅವಳು ಅದನ್ನು ಕುಶಾಗ್ರಮತಿಯನ್ನು ಕೊಡ್ತಾಳೆ. ಮತ್ತು ಜ್ಯೋತಿರಮ್ಮಯಿ ಅದನ್ನು ಅವಳು ಚುರುಕುಗೊಳಿಸ್ತಾಳೆ. ಜೊತೆಗೆ ಅದನ್ನು ಪ್ರಕಾಶಮಾನವಾಗಿ ಕೂಡ ಮಾಡ್ತಾಳೆ. ಅಂದರೆ ಆ ಮಕ್ಕಳು ಹೆಚ್ಚು ಎಲ್ಲರ ಮಧ್ಯೆ ಕಾಣಿಸ್ಕೊಳ್ಬೇಕು, ಕುಶಾಗ್ರಮತಿ ಇರಬೇಕು, ಆ ಮಕ್ಕಳಿಗೆ ಗ್ರಾಸ್ಪಿಂಗ್ ಪವರ್ ಬರಬೇಕು, ಏಕಾಗ್ರತೆ ಬರಬೇಕು, ಇದನ್ನೆಲ್ಲ ಆಕೆ ಕೊಡ್ತಾಳೆ. ಹಾಗಾಗಿ ಈ ಸ್ತೋತ್ರವನ್ನು ಹೇಳಿ ಈ ನಾರಾಯಣನ ನಾಲಿಗೆ ಮತ್ತು ಈ ಒಂದು ಸರಸ್ವತಿ ಯಂತ್ರವನ್ನು ಹಾಕ್ಕೊಂಡು ಈ ಸ್ತೋತ್ರವನ್ನು ಹೇಳೋದ್ರಿಂದ, ಈ ರೀತಿ ಅರ್ಥಾನುಸಂಧಾನ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ವಿಶೇಷವಾಗಿ ವಿದ್ಯೆ ಲಭಿಸುತ್ತೆ. ಅಂದರೆ ತಾತ್ಪರ್ಯ, ಯಾವ ಯಾವ ಕಾಲಕ್ಕೆ ಯಾವ ವಿದ್ಯೆ ಆ ಮಕ್ಕಳಿಗೆ ಬರಬೇಕು, ಆ ತತ್ವಗಳು ಆ ವಿಷಯಗಳಲ್ಲಿ ಅನುರಾಗ ಹುಟ್ಟಬೇಕು, ಆಸಕ್ತಿ ಬರಬೇಕು, ನಾನು ಓದಬೇಕು, ನಾನು ಮುಂದೆ ಬರಬೇಕು ಅನ್ನೋ ಒಂದು ಜ್ಞಾನ ಮಕ್ಕಳಿಗೆ ತಾಯಿ ನಿಯತವಾಗಿ ಕೊಡ್ತಾಳೆ. ಅದು ಯಾವಾಗಲೂ ಸದಾ ಇರುವಂತೆ ಮಾಡ್ತಾಳೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯಗಳಲ್ಲಿ ನಿಂತು ಅದನ್ನು ಚುರುಕುಗೊಳಿಸಿ ಅದರಲ್ಲಿ ಅಭಿಮಾನ ಹುಟ್ಟುವಂತೆ ಮಾಡಿ ಆ ಮಕ್ಕಳಿಗೆ ಜ್ಯೋತಿರಮ್ಮಯಿ ಪ್ರಕಾಶಮಾನವಾಗಿ ಬೆಳೆಯೋ ರೀತಿ ಆಕೆ ಅನುಗ್ರಹವನ್ನು ಮಾಡ್ತಾಳೆ ಅಂತ ಅರ್ಥ. ಈ ಶ್ಲೋಕವನ್ನು ಮಕ್ಕಳು ಹೇಳೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ದೊಡ್ಡವರು ಹೇಳ್ಬೋದು, ತಾಯಿ ಹೇಳಬಹುದು. ಆದರೆ ಚಿಕ್ಕ ಮಕ್ಕಳು ತುಂಬ ಪ್ರೊನೌನ್ಸೇಷನ್ ಇಲ್ಲ ಅಂತಂಥವ್ರು ಮಾತ್ರ ಬೇಡ, ಹೇಳ್ತಕ್ಕಂಥವರೆಲ್ಲ ಈ ಮಂತ್ರವನ್ನು ಅಭ್ಯಾಸ ಮಾಡಿ ಪ್ರತಿನಿತ್ಯವೂ ಹೇಳಿ. ಬೆಳಗ್ಗೆ ಶಾಲೆಗೆ ಹೋಗೋಕ್ಕೆ ಮುಂಚೆ 11 ಸರಿ ಹೇಳ್ಕೊಳ್ಳಿ, ಸಾಯಂಕಾಲ ಮನೆಗೆ ಬಂದು 11 ಸಾರಿ ಈ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಪ್ರತಿನಿತ್ಯ ಈ ಸ್ತೋತ್ರವನ್ನು ಹೇಳ್ತಾ ಬಂದರೆ ಮಕ್ಕಳು ಏನಾಗಬೇಕಾಗಿದೆ, ಅವರು ಹೇಗೆ ಅವರು ಓದಬೇಕು, ಅವರವರ ಇದು ಹೇಗಿದೆ ಅಂದರೆ ಅವ್ರ ಭವಿಷ್ಯ ಹೇಗೆ ರೂಪಿಸ್ಬೇಕು ಅನ್ನೋದು ಆ ತಾಯಿ ಅವರಿಗೆ ಅದನ್ನು ರೂಪಿಸಿ ಕೊಡ್ತಾಳೆ. ಅಂದರೆ ಅವ್ರಿಗೆ ಏಕಾಗ್ರತೆಯೂ ಬರುತ್ತೆ, ಆಸಕ್ತಿನೂ ಬರುತ್ತೆ, ಕುಶಾಗ್ರಮತಿನೂ ಬರುತ್ತೆ. ಒಂದು ರೀತಿಯಾಗಿ ಆ ಗ್ರಾಸ್ಪಿಂಗ್ ಪವರ್ ಎಲ್ಲವನ್ನು ತಾವು ಹಿಡಿದಿಟ್ಕೊಳ್ತೀವಿ ಅನ್ನೋ ಧೈರ್ಯ, ಆತ್ಮವಿಶ್ವಾಸ ಎಲ್ಲ ಆ ತಾಯಿ ಕೊಡ್ತಾಳೆ. ಹಾಗಾಗಿ ಈ ಯಂತ್ರವನ್ನು ಹಾಕ್ಕೊಳ್ಳಿ. ಈ ಯಂತ್ರದ ಜೊತೆಗೆ ನಾರಾಯಣನ ನಾಲಿಗೆ, ಅದು ಭಗವಂತನಲ್ಲಿ ಸದಾ ಲಕ್ಷ್ಮೀದೇವಿ ವಾಸ ಮಾಡ್ತಕ್ಕಂಥ ಜಾಗ, ವಾಗಭಿಮಾನಿಯವಳು, ವೇದಾಭಿಮಾನಿಯವಳು. ಹಾಗಾಗಿ ಲಕ್ಷ್ಮೀನಾರಾಯಣರನ್ನು ಒಟ್ಟಿಗೆ ಭಜಿಸಬೇಕು ಅನ್ನೋದು ತಾತ್ಪರ್ಯ. ಹೀಗೆ ಲಕ್ಷ್ಮೀನಾರಾಯಣರ ರಂಗೋಲಿಯನ್ನು ಹಾಕಿ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಹುಟ್ಟಲು ಹಾಗೆ ಈ ಸ್ತೋತ್ರವನ್ನು ಹೇಳಿಸಿ ಮಕ್ಕಳ ಕೈಲಿ. ಇದರಿಂದ ಮಕ್ಕಳ ಭವಿಷ್ಯ ಉನ್ನತವಾಗಿ ರೂಪುಗೊಳ್ಳುತ್ತೆ.
ನಮ್ಮ ಎಲ್ಲರಿಗಿನ್ನ ತಾಯಿ ತಂದೆ, ಜಗತ್ತಿಗೆ ತಂದೆ ತಾಯಿಗಳಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣರ ಅನುಗ್ರಹ ಮಕ್ಕಳ ಮೇಲೆ ಸದಾ ಇರುತ್ತೆ. ಆ ತಾಯಿ ಯಾವಾಗಲೂ ಮಕ್ಕಳನ್ನ ರಕ್ಷಣೆ ಮಾಡ್ತಾಳೆ, ಕಾಪಾಡ್ತಾಳೆ. ಹಾಗಾಗಿ ಈ ಸ್ತೋತ್ರ ತುಂಬ ವಿಶೇಷವಾಗಿದೆ. ಮಕ್ಕಳು ಇದನ್ನು ಹೇಳ್ಕೊಳ್ಬೋದು, ಮಕ್ಕಳ ಸಲುವಾಗಿ ತಾಯಿ ತಂದೆ ಕೂಡ ಹೇಳ್ಕೊಳ್ಬಹುದು. ಇದನ್ನು ತಪ್ಪದೆ ಅದನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.